Hi guys, good morning, welcome back to Nandini Harish YouTube channel. ಬೆಳಗ್ಗೆ ಮೂರು ಗಂಟೆಗೆ ಅಲಾರಾಮ್ ಕೊಟ್ಟಿದ್ದೆ ಗಾಯ್ಸ್, ಎಚ್ಚರಿಕೆನೇ ಆಗಲಿಲ್ಲ. ಆಮೇಲೆ ಐದು ಗಂಟೆಗೆ ಒಂದು ಸತಿ ಕೊಟ್ಟಿದ್ದೆ, ಐದು ಗಂಟೆಗೆ ಅಲಾರಾಮ್ ಆಗಿದೆ. ಈಗ ಎದ್ದು ಫ್ರೆಶ್ ಅಪ್ ಆಗಿ ಸ್ವಲ್ಪ ಕಸ ಗುಡಿಸ್ಕೊಂಡು ಒರೆಸ್ಕೊತಾ ಇದ್ದೀನಿ ಮನೇನ. ಯುಗಾದಿ ಹಬ್ಬ ಇರೋದ್ರಿಂದ ಎಲ್ಲರೂ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡಿ ಹೊಸ ಬಟ್ಟೆ ಹಾಕೋತಾರೆ. ಹಂಗಾಗಿ ನಾನು ನಮ್ಮ ಹಸ್ಬೆಂಡ್ಗೆ ಅವ್ರಿಗೆ ಎಣ್ಣೆ ಹಚ್ತಾ ಇದ್ದೀನಿ. ಅವರು ಬೆಳಗ್ಗೆ ಕ್ರಿಕೆಟ್ ಹೋಗಬೇಕು ಅಂತ ಎಣ್ಣೆ ಹಚ್ಬಿಡು ನಾನು ಹೋಗ್ತೀನಿ ಅಂತ ಇದ್ದರು. ಅವ್ರಿಗೂ ಹಚ್ಚಿ ಈಗ ಕ್ರಿಕೆಟಿಗೆ ಹೋಗ್ತಾ ಇದ್ದಾರೆ ಅವರು. ಕ್ರಿಕೆಟಿಗೆ ಹೋದರು ಅಂದ್ಬಿಟ್ಟು ನಾನು ಒಳಗೆ ಬಂದು ಸ್ನಾನಕ್ಕೆ ಹೋದೆ. ಸ್ನಾನದಿಂದ ಬಂದಮೇಲೆ ಈಗ ಹೊಸ್ಲು ಒರೆಸ್ಕೊಳ್ಳೋಣ ಅಂತ ಒರೆಸ್ಕೊತಾ ಇದ್ದೀನಿ ನೀರು ಹಾಕಿ. ಈಗ ಒಂಚೂರು ಅರಿಶಿನ ಮತ್ತು ನೀರನ್ನು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹಚ್ಕೋತಾ ಇದ್ದೀನಿ ಹೊಸ್ಲಿಗೆ. ದಿನ ಬೆಳಗ್ಗೆ ಎದ್ದು ಈ ಥರ ಮಾಡೋದ್ರಿಂದ ನಮ್ಮ ಮನೆಯಲ್ಲಿರೋ ನೆಗೆಟಿವಿಟಿ ಎಲ್ಲ ಹೋಗುತ್ತೆ ಅಂತಾರೆ. ನಾನು ಇದೇ ಥರ ಮಾಡ್ಕೋತೀನಿ ದಿನ ಬೆಳಗ್ಗೆ ಹೊತ್ತು. ರಂಗೋಲಿನೆಲ್ಲ ಬಿಡಿಸ್ಬಿಟ್ಟು ಒಳಗೆ ಬಂದೆ. ಈಗ ದೇವ್ರ ಸಾಮಾನೆಲ್ಲ ತೆಗೆದ್ಬಿಟ್ಟು ಹಾಗೆ ದೇವ್ರ ಫೋಟೋನ ಒರೆಸ್ಕೊತಾ ಇದ್ದೀನಿ. ಒರೆಸ್ಕೊಂಡು ದೇವ್ರನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಜೋಡಿಸ್ಕೊತಾ ಇದ್ದೀನಿ. ಹಾಗೆಯೇ ದೇವ್ರ ಪಾತ್ರೆ ಎಲ್ಲ ತೊಳ್ಕೊಂಡಿದ್ದೆ, ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಕೋತಾ ಇದ್ದೀನಿ. ಗುರುವಾರ ಪೂಜೆ ಮಾಡೋಕ್ಕಾಗಲಿಲ್ಲ ನನ್ನ ಪರ್ಸ್ನಲ್ ಪ್ರಾಬ್ಲಮಿಂದ. ಅದಕ್ಕೋಸ್ಕರ ಇವಾಗ ಎಲ್ಲ ದೇವ್ರ ಪಾತ್ರೆನ ತೆಗೆದು ಕಳಸ ಎಲ್ಲ ತೆಗೆದು ನಾನು ಒರೆಸ್ಕೊಂಡು ಕುಂಕುಮ ಎಲ್ಲ ಇಟ್ಕೋತಾ ಇದ್ದೀನಿ. ದೇವ್ರ ಫೋಟೋನೆಲ್ಲ ಈಗ ಜೋಡಿಸ್ಕೊಂಡು ಹೂವಿನ ಅಲಂಕಾರ ಮಾಡ್ಕೊಳ್ಳೋಣ ಅಂತ ನಿಂತ್ಕೊಂಡು ಹೂವಿನ ಅಲಂಕಾರ ಮಾಡ್ಕೋತಾ ಇದ್ದೀನಿ. ಫಸ್ಟೆಲ್ಲ ದೇವ್ರ ಪೂಜೆ ಅಂತ ಅಂದರೆ ಏನೂ ಇದು ಮಾಡ್ತಾ ಇರಲಿಲ್ಲ. ಈಗೆಲ್ಲ ದೇವ್ರನ್ನೆಲ್ಲ ಪೂಜೆ ಮಾಡೋದೆಲ್ಲ ಕಲ್ತ್ಕೊಂಡಿದ್ದೀನಿ. ಮೊದಲೆಲ್ಲ ನಾನು ದೇವ್ರ ಪೂಜೆನೇ ಮಾಡ್ತಾಯಿರಲಿಲ್ಲ. ನಾನು ಯಾವಾಗ ರಾಯರನ್ನ ನಂಬಿದೆ, ರಾಯರಿದ್ದಾರೆ ಅಂತ ಗೊತ್ತಾಯಿತು, ಆವಾಗಲೇ ನಾನು ದೇವ್ರನ್ನ ನಂಬಕ್ಕೆ ಸ್ಟಾರ್ಟ್ ಮಾಡಿದ್ದು. ನಾನು ರಾಯರನ್ನ ನಂಬಿದ್ದು. ನಾನು ನಾನಿವತ್ತು ಚೆನ್ನಾಗಿದ್ದೀನಿ ಅಂತ ಅಂದರೆ ರಾಯರೇ ಕಾರಣ. ನಾವು ತುಂಬಾ ಕಷ್ಟಪಟ್ಟಿದ್ದೀವಿ. ಇವತ್ತಿನ ದಿನ ರಾಯರು ನನ್ನ ಚೆನ್ನಾಗಿಟ್ಟಿದ್ದಾರೆ. ಅವರ ಆಶೀರ್ವಾದದಿಂದ ನಾವು ಗಂಡ ಹೆಂಡತಿ ಚೆನ್ನಾಗಿದ್ದೀವಿ. ಈಗ ಹೂವಿನ ಅಲಂಕಾರ ಎಲ್ಲ ಆಯಿತು, ಪೂಜೆ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ.
ಈಗ ಪೂಜೆ ಎಲ್ಲ ಮುಗೀತು. ಪೂಜೆ ಎಲ್ಲ ಚೆನ್ನಾಗಾಯಿತು. ಹ್ಯಾಪಿ ಯುಗಾದಿ ಎಲ್ಲರಿಗೂ. ಬೇವು ಬೆಲ್ಲ ತಿಂದು ಒಳ್ಳೆ ಮಾತಾಡಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದು ಮಾವಿನಕಾಯಿ ಚಿತ್ರಾನ್ನ ಮಾಡ್ಕೊಂಡಿದ್ದೀನಿ. ಮುಗಿಸಿ ನಮ್ಮ ಹಸ್ಬೆಂಡ್ಗೆ ಮೊಬೈಲ್ ತಗೊಳ್ಳೋಣ ಅಂತ ಹೋಗ್ತಾ ಇದ್ದೀವಿ. ಬನ್ನಿ, ಯಾವ ಮೊಬೈಲ್ ತಗೋತೀವಿ ಅಂತ ನಿಮಗೆ ತೋರಿಸ್ತೀವಿ. ಈಗ ಮೊಬೈಲ್ ಅಂಗಡಿಗೆ ಬಂದವು. ತುಂಬಾ ಖುಷಿಯಾಗಿದ್ದಾರೆ ಅವರಂತೂ ಮೊಬೈಲ್ ತಗೊಳ್ಳೋಕ್ಕೆ. ಯಾವ ಫೋನ್ ಚಾಯ್ಸ್ ಮಾಡ್ತಾರೆ ನೋಡೋಣ ಬನ್ನಿ, ನಿಮಗೂ ತೋರಿಸ್ತೀನಿ. ರೆನೋ ತರ್ಟೀನ್ ಪ್ರೋ ತೊಗೊಂಡಿದ್ದಾರೆ ಅವರೀಗ. ಅವ್ರನ್ನೇ ಕೇಳೋಣ ಬನ್ನಿ, ಏನಂತಾರೆ ಮೊಬೈಲ್ ಬಗ್ಗೆ ಅಂತ.
ಕ್ಯಾಮ್ರಾ ಪರ್ಪಸ್ ಬೇಕಿತ್ತು, ಕ್ಯಾಮ್ರಾ ಪರ್ಪಸಿಗೆ ತಗೊಂಡೆ. ಮತ್ತು ಅದು ವರ್ಷನೂ ಚೆನ್ನಾಗಿದೆ ಕ್ಯಾಮ್ರಾದು. ಮತ್ತು ಇನ್ನೊಂದು ಮೈನ್ಲಿ ಅಂಡರ್ ವಾಟರಿಂಗ್ ಕ್ಯಾಮ್ರಾ ಇದೆ, ಅದಕ್ಕೋಸ್ಕರ ಫೋನ್ ಲೈಕ್ ಆಯಿತು. ಫೈನಲಿ ತಗೊಂಡಾಗಿದೆ, ಸೂಪರ್ ಆಗಿದೆ.
ಊರಿಗೆ ಹೋಗೋಕ್ಕೆ ಟೈಮ್ ಆಗಿದೆ ಅಂತ ಕರೀತಾ ಇದ್ದೀನಿ, ಇನ್ನೂ ಎದ್ದೇಳ್ತಾ ಇಲ್ಲ. ನಮ್ಮೂರಿಗೆ ಹೋಗೋಕ್ಕೆ ಒನ್ ಅವರ್ ಬೇಕು ಹಾಸನಿಂದ. ಅದಕ್ಕೆ ನನ್ನ ಮಗಳು ಬೇರೆ ಪಾಪ ಫೋನ್ ಮಾಡ್ತಿದ್ದಾಳೆ, ಮಮ್ಮಿ ಬನ್ನಿ ಎಲ್ಲಿದ್ದೀರಾ ಅಂತ.
ಹೆಂಗೆ ಆಡ್ತಿದ್ದಾನೆ ನೋಡಿ,
ಇವ್ರಿಗೆ ಹೇಳ್ತಾ ಇದ್ದೀನಿ, ಫೋನ್ ನೋಡಿಕೊಂಡು ಫೋಟೋ ತಕ್ಕೊಂಡು ಕೂತಿದ್ದಾರೆ.
ಹೆಂಗೆ ಆಡ್ತಿದ್ದಾನೆ ನೋಡಿ.
ಅದಕ್ಕೆ ಕರೀತಾ ಇದ್ದೀನಿ. ಆಲ್ರೆಡಿ ಬಂದರು, ಈಗ ಹೊರಟಿದ್ದೀವಿ.
ಎಲ್ಲ ತಗೊಂಡು ನಾವು ಹೊರಟ್ವು ಊರಿಗೆ. ಹರೀಶ ಹರಿ ಹೇಗಾಗಿದೆ ನೋಡಿ, ಬಿಸಿಲಿಗೆ ಬ್ಲ್ಯಾಕ್ ಆಗಿಬಿಟ್ಟಿದ್ದಾನೆ. ಹರಿ ಆಯ್ ಮಾಡಿ ರೆಡಿಯಾಗಿ ಊರಿಗೆ. ನನ್ನ ಮಗಳು ಏನು ಮಾಡ್ತಾಳೆ ನೋಡೋಣ. ಫೋನ್ ಮಾಡ್ತಿದ್ದಾಳೆ, ಇನ್ನೂ ಬಂದಿಲ್ವಲ್ಲ ಮಮ್ಮಿ ಅಂತ. ನಾವು ಮೊಬೈಲ್ ತಗೊಳ್ಳೋದಿತ್ತಲ್ಲ, ಲೇಟ್ ಆಗ್ಬಿಡ್ತು.
ಇಂದ ಹೊರಟಿ ಹೋಗ್ತಾ ಇದ್ದೀವಿ. ಈಗ ಎನ್ ಆರ್ ಸರ್ಕಲ್ ಹತ್ರ ಸ್ವಲ್ಪ ಟ್ರಾಫಿಕ್ ಆಯಿತು, ಹಾಗೆ ಸುಮ್ಮನೆ ಒಂದು ವೀಡಿಯೋ ತಗೊಳ್ಳೋಣ ಅಂತ ತಗೋತಾ ಇದ್ದೆ. ಇಂದ ಹೊರಟಿ ಬಂದ್ವು. ಆಲೂರ ಹತ್ರ ಕಲ್ಲಂಗಡಿ ಹಣ್ಣು ಮಾರ್ತಾಯಿದ್ರು. ಸ್ವಲ್ಪ ತಿನ್ನೋಣ, ಒಂಥರ ಬಾಯಾರಿಕೆ ಆಗ್ತಾಯಿದೆ, ಒಂದು ಸ್ವಲ್ಪ ಹಣ್ಣು ನೋಡಿದ್ವಲ್ಲ ತಿನ್ನೋಣ ಅಂತ ತಿಂತಾಯಿದ್ದೀವಿ. ಇದೇ ನಮ್ಮೂರು ರೋಡು ಗೈಸ್, ಹಿರಿಕರಳ್ಳಿ ಅಂತ. ಈಗ ಬಂದ್ವು. ಈಗ ನಾನು ನೋಡಿ ನಮ್ಮ ಮನೆ ಬಂತು. ನನ್ನ ಮಗಳು ಇರಲಿಲ್ಲ ಮನೇಲಿ. ಈಗ ಬಂದ್ವು. ನಮ್ಮ ಅತ್ತೆ ಈಚೆ ನಿಂತಿದ್ದಾರೆ. ನಮ್ಮ ಗಾಡಿ ಸೌಂಡ್ ಕೇಳಿ ಬ್ಯಾಗ್ ಇಸ್ಕೊಳ್ಳೋಕ್ಕೆ ಅಂತ ಬಂದರು. ಆಯ್ ಮಾಡಿ ಅಂತ ಅಂದೆ, ನಗಾಡ್ತಾ ಇದ್ದಾರೆ. ನನ್ನ ಮಗಳು ಅಲ್ಲಿ ಪಕ್ಕದ ಮನೇಲಿದ್ಲು, ಓಡ್ ಬಂದು ಅವ್ರ ಅಪ್ಪನ ತಪ್ಕೊಂಡು ಹೆಂಗೆ ಆಡ್ತಿದ್ದಾಳೆ ನೋಡಿ.
ಅಮ್ಮ, ಹ್ಯಾಪಿ ಯುಗಾದಿ ಅನ್ನು ಎಲ್ಲರಿಗೂ.
ಏನೇನು ಅಡುಗೆ ಮಾಡಿದ್ದೀರಾ ಅತ್ತೆ ಅಂತ ಕೇಳಿದೆ. ನಮ್ಮ ಅತ್ತೆ ವಡೆ, ಬೋಂಡ, ಒಬ್ಬಟ್ಟು, ಇಡ್ಲಿ, ನುಗ್ಗೆಕಾಯಿ ಸಾಂಬಾರು, ಪಂಚಾಮೃತ, ಮೊಸರು ಗೊಜ್ಜು ಎಲ್ಲ ಮಾಡಿದರು. ಹಾಗೆಯೇ ಪಾಯಸನೂ ಕೂಡ ಮಾಡಿದರು. ಇಷ್ಟೆಲ್ಲ ವೆರೈಟಿ ಮಾಡಿದರು. ನೋಡಿ ಈಗ ಯಾವ ಥರ ಡ್ಯಾನ್ಸ್ ಆಡ್ತಿದ್ದಾಳೆ ಅವಳು ಹಾಡು ಹೇಳ್ಕೊಂಡು.
ಆಯ್ತಾಯ್ತು.
ಅವಳಿಗೆ ಆಲ್ರೆಡಿ ಡ್ರೆಸ್ ತಂದು ಬೆಳಗ್ಗೆನೇ ಹಾಕಿದ್ರು, ನಾವು ತಗೊಬಂದಿದ್ವು. ಈಗ ಅವಳಿಗೆ ಒಂಚೂರು ಫೋಟೋ ತೆಗಿಯೋಣ ಅಂತ ಇದ್ದೆ. ಅವಳು ಹೆಂಗೆ ಆಡ್ತಿದ್ದಾಳೆ ನೋಡಿ, ಫೋಟೋ ತೆಗಿಯೋಕ್ಕೆ ಬಿಡ್ತಾಯಿಲ್ಲ. ನನಗಂತೂ ಅವಳಿಗೆ ಫೋ ಒಂದು ಫೋಟೋ ತೆಗಿಯೋಕ್ಕೆ ತುಂಬಾ ಕಾಟ ಕೊಡ್ತಾಳೆ, ಇಲ್ಲ ಡ್ಯಾನ್ಸ್ ಮಾಡ್ತಾಳೆ, ಫೋಟೋಗೆ ನಿಂತ್ಕೊಳ್ಳೋದೇ ಇಲ್ಲ, ತುಂಬಾ ಇದು ಮಾಡ್ತಾಳೆ. ನೋಡಿ ಡ್ಯಾನ್ಸ್ ಆಡ್ತಿರೋದು ಹೆಂಗೆ ಆಡ್ತಿದ್ದಾಳೆ ಅಂತ. ನಾನು ನಮ್ಮ ಮನೆಯವ್ರಿಗೆ ಹೇಳಿದೆ ಫೋಟೋನೇ ತೆಗೆಸ್ಕೊತಾಯಿಲ್ಲ ನೋಡಿ, ನೀವು ತೆಗೆಸ್ಕೊಳ್ಳಿ ಅಂದರೆ ಅವ್ರ ಹತ್ರನೂ ಹಂಗೆ ಆಡ್ತಿದ್ದಾಳೆ. ನೋಡಿ ಎಷ್ಟು ಕೀಟ್ಲೆ ಮಾಡ್ತಾಳೆ. ಅವರಪ್ಪ ಕ್ರಿಕೆಟಿಗೆ ಹೋಗ್ತೀನಿ ಅಂತ ಹೊರಟಿದ್ರು. ನನಗೆ ರೌಂಡ್ ಹಾಕ್ಸಿ ಪಪ್ಪ ಗಾಡೀಲಿ ಅಂತ ಕೇಳ್ತಾ ಇದ್ದಾಳೆ.
ಈಗ ಬಾ ಸುಮ್ಮನೆ.
ಹೆಂಗೆ ಆಡ್ತಾಳೆ ನೋಡಿ ಈಗ.
ಹ್ಞೂ.
ಹೆಂಗ ಆಡ್ತಾಳೆ ನೋಡು. ಅವಳು ಹಿಡ್ದಿದ್ದೆ ಹಠ, ಹೊಡಿಸ್ಬೇಕು ಅಂದರೆ ರೌಂಡ್ ಹೊಡಿಸ್ಲೇಬೇಕು.
ಸರಿ ಅವ್ರು ಹೋದ್ರು ಅಂತ ಬಟ್ಟೆ ಚೇಂಜ್ ಮಾಡಿ ಅವಳಿಗೆ ಕೂರಿಸ್ಕೊಂಡಿದ್ದೆ. ಮೊಬೈಲ್ ಕೊಡು ಮೊಬೈಲ್ ಕೊಡು ಅಂದರೆ ಏನು ಹೇಳ್ತಾಳೆ ನೋಡಿ ಅವಳು.
ಬೇಕಂತೆ ಅದಕ್ಕೆ ಹೇಳಿರೋದು ಮಾಮಿ.
ಯಾರು ಹೇಳಿರೋದು ಫೋನ್ ನೋಡ್ಬೇಕು ಒಳ್ಳೇದಂತೆ ಅಂತ?
ಹಾ ಮಮ್ಮಿ, ರಾಘವೇಂದ್ರ ಹೇಳಿರೋದು. ಹ್ಞೂ ಕಣಮ್ಮ.
ಅವಳಿಗೆ ಒಂಥರ ಖುಷಿಯಾಗಿ ಡ್ಯಾನ್ಸ್ ಎಲ್ಲ ಆಡ್ಬಿಡ್ತಿದ್ದಾಳೆ. ನೋಡಿ ಹೇಗೆ ಆಡ್ತಿದ್ದಾಳೆ. ಈಗ ನಾನು ನಮ್ಮ ಅತ್ತೆ ಒಬ್ಬಿಟ್ಟು ಮಾಡ್ಕೊಳ್ಳೋಣ ಅಂತ ಒಬ್ಬಿಟ್ಟು ಮಾಡ್ಕೋತಾ ಇದ್ವಿ. ಆಲ್ರೆಡಿ ಅವರು ಬೆಳಗ್ಗೆನೇ ಪೂಜೆಗೆ ಮಾಡ್ಕೊಂಡಿದ್ರು. ನಾನು ಮನೇಲಿ ಒಬ್ಬಿಟ್ಟೆಲ್ಲ ಮಾಡಿರಲಿಲ್ಲ. ಇನ್ನೇನು ಊರಿಗೆ ಹೋದಾಗ ಅತ್ತೆನೇ ಕೊಡ್ತಾರಲ್ಲ ಅಂತ ಸುಮ್ಮನಾಗಿದೆ. ಸಿಂಪಲ್ಲಾಗಿ ಪೂಜೆ ಮಾಡಿಕೊಂಡು ಊರಿಗೆ ಬಂದವು. ನಾವು ಹಬ್ಬ ಏನು ಗ್ರ್ಯಾಂಡಾಗಿ ಮಾಡೋಕ್ಕೆ ಹೋಗಲ್ಲ. ಸಾಮಾನ್ಯ ಹಬ್ಬಗಳಿದ್ದಾಗ ಮನೇಲಿ ಪೂಜೆ ಮಾಡಿಬಿಟ್ಟು ನಾವು ಊರಿಗೆ ಬಂದುಬಿಡ್ತೀವಿ. ಈಗ ಎಲ್ಲರೂ ಊಟಕ್ಕೆ ಕುತ್ಕೊಂಡಿದ್ವು, ಊಟ ಮಾಡೋಣ ಅಂತ. ಕರೆಂಟೇ ಇರಲಿಲ್ಲ ಗಾಯ್ಸ್. ಇಲ್ಲಂತೂ ಕರೆಂಟ್ ಆಗಾಗ ತೆಗಿತಾ ಇರ್ತಾರೆ. ನಮ್ಮದಂತೂ ಸ್ವಲ್ಪ ಯು ಪಿ ಎಸ್ ಹಾಳಾಗಿಬಿಟ್ಟಿತ್ತು. ಈಗ ನನ್ನ ಮಗಳು ಮಲಗಿದ್ದಾಳೆ. ಅವಳಿಗೂ ಮಧ್ಯಾಹ್ನದಿಂದ ಆಟ ಆಡಿ ಅವಳಿಗೂ ಸುಸ್ತಾಗಿದೆ, ಮಲಗಿದ್ದಾಳೆ. ಮಲ್ಕೊಂಡಿರಲಿಲ್ಲ ಮಧ್ಯಾಹ್ನ ಅವಳು. ಮಲ್ಗೋಣ ಅಂತ ಹೋಗ್ತಾ ಇದ್ದೀವಿ. ಬೆಳಗ್ಗೆ ಬೇಗನೆ ಎದ್ದಿದೆ, ನಿದ್ದೆ ಎಳೀತಾ ಇದೆ. ಇವತ್ತಿನ ದಿನ ನಾನು ಈ ಥರ ಕಳೆದಿದ್ದೀನಿ. I hope ಈ ವಿಡಿಯೋ ಎಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ. Thank you for watching my vlog.